ಗೈಸ್, ನಾನಿರೋ ರೂಮು ಇದೇ ಅನ್ಕೊಳ್ಳಿ, ಇದೇ ನಮ್ಮ ರೂಮು. ಇಲ್ಲಿ ನೋಡಿ, ಇಲ್ಲೊಂದ್ ಬೆಡ್, ಇಲ್ಲೊಂದ್ ಬೆಡ್,
ಬರೀ ಬೆಡ್ ಒಂದ್ ಮಾಡಿದೀವಿ ಮಗ ಲೋಫರ್ ನಮ್ಗ ಬೆಡ್ ಒಂದ್ ಮಾಡಿಲ್ಲ.
ಮೂರ್ ಬೆಡ್ಡು ಕೊಟ್ಟವ್ರೆ. ಈ ರೂಮ್ ನಾವ್ ಎಷ್ಟು ರೂಪಾಯಿ ಕೊಟ್ಟಿರ್ಬೋದು ಗೆಸ್ ಮಾಡಿ. ಆಕ್ಚುಲ್ ಆಗಿ ನಾವು ಕೊಟ್ಟಿರೋದು ಬರೀ ಮುನ್ನೂರ ಎಪ್ಪತ್ತು ರೂಪಾಯಿ ಕೊಟ್ಟವಿ ಅಷ್ಟೇ. ಕಾಸಕ್ ತಕ್ಕನ ಕಜಾಯ ನಂಗೆ ಇಂಥ ರೂಮ್ ಸಿಕ್ಕರೆ ಅಷ್ಟೇ.
ಬೆಡ್ಶೀಟೇ ಕೊಟ್ಟಿಲ್ಲ ಬಡ್ಡಿ ಮಕ್ಳು.
ಬೆಡ್ಶೀಟ್ ಕೊಟ್ಟಿಲ್ಲ. ಇಲ್ಲಿ ನನ್ನ ಮಿಸ್ಸಸ್ ಒಳಗಡೆ ಸ್ನಾನ ಮಾಡ್ಕೊತವಳೆ, ಕನ್ನಡಿ ಹಿಂಗೈತೆ.
ನಾನಂತೂ ಮಾಡ್ತಿಲ್ಲ.
ಸ್ನಾನನು ಗೈಸ್, ನಾನೇ ಗೈಸ್ ಇಲ್ಲಿ ನಾನು ಒಬ್ನೇ ಸ್ನಾನ ಮಾಡಿರೋದು ನಮ್ ಗುಂಪಲ್ಲಿ. ಇವೆರಡು ಸ್ನಾನನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಮಕನಾರು ತೊಳೆದ ಬ್ರೋ?
ಸೋಪು ಬೇರೆ ಏನಿಲ್ಲ.
ಗೈಸ್, ಕರಿಕವರಲ್ಲಿ ಮಗನೇ, ಎಲ್ರು ಮನೇಲಿ ಸೋಪ್ ಕೊಟ್ರೆ ಹೊಸ ಸೋಪ್ ಕೊಟ್ಟು ಕಳಿಸ್ತಾರೆ. ನನ್ ಮಿಸ್ಸಸ್ ಮನೇಲಿ ಹೆಂಗ್ ಸೋಪ್ ಕೊಟ್ಟವ್ರೆ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಕರಿ ಕವರ್ ನನ್ ಮಗ ಪ್ಯಾಕ್ ಮಾಡ್ಕೊಂಡು ಸೋಪ್ ತಗೊಂಡ್ಬಂದವ್ನೆ. ಗೈಸ್, ಇವಾಗ ರೂಮಿಂದ ಆಚೆ ಹೋಯ್ತಾವೆ, ರೂಮಿಂದ ಚೆಕ್ಔಟ್ ಆಯ್ತಾವೆ. ಸಾವಿರ ರೂಪಾಯಿ ಕೊಡ್ಬೇಕು. ಸಾವಿರ ರೂಪಾಯಲ್ಲಿ ಮುನ್ನೂರ ಎಪ್ಪತ್ತು ನಾವು ಅವರೇ ಇಟ್ಕೋತಾರೆ, ಇನ್ ಮಿಕ್ಕಿದ ದುಡ್ಡು ವಾಪಸ್ ಕೊಡ್ತಾರೆ.
ಟ್ವೆಂಟಿ ಫೋರ್ ಅವರ್ಸ್ ಇರ್ತದ. ನೆಕ್ಸ್ಟ್ ಸಲ ಬರ್ತೀವಿ ಪಕ್ಕ.
ಆಯ್ತು, ಇಲ್ಲ ಮುಖ ತೋರ್ಸು.
ಗೈಸ್, ಇವತ್ತು ಹೇಳ್ಬಿಡ್ತೀನಿ ನಾನು ಎಲ್ಲೋಯ್ತವನಿ ಅಂತ. ನಾನು ಹೋಯ್ತಾರ ಡೆಸ್ಟಿನೇಷನ್ನೇ ಗೋವಾ. ಎಲ್ರು ಒಟ್ಟಿಗೆ ಕಿರ್ಚಿ ಗೋವಾ. ನಾವು ಮೂರ್ ಜನ ಗೋವಾಗೆ ಹೋಯ್ತಾವೆ ಗೈಸ್. ಗಾಡಿ ತಡ್ಕ ಗಾಡಿ ತಡ್ಕೊಂಡು ಇವಾಗ ಮಂಗಳೂರಲ್ಲಿ ಅವನಿ. ಮಂಗಳೂರಿಂದ ಡೈರೆಕ್ಟ್ ಆಗಿ ಗೋವಾ ಇನ್ನೂರ ಎಪ್ಪತ್ತೊಂದು ಕಿಲೋಮೀಟರ್ ಇದೆ. ಇಲ್ಲಿಂದ ಯಾವ್ದಾರ ಗಾಡಿ ಗಿಡಿ ತಡ್ಕೊ ಹೋಗ್ಬೇಕು ಅಷ್ಟೇ. ಗೈಸ್ ಬನ್ನಿ, ಮೊದಲನೇ ಡ್ರಾಪ್ ಕೇಳವ. ಇಲ್ಲಿಂದ ಒಂದೇ ರೋಡು ಗೈಸ್ ಗೋವಾ ಗಂಟ. ಲಾರಿ ಅಣ್ಣ ಬತ್ತವನೆ, ನಿಲ್ಸಾರ ನೋಡವ. ಅಣ್ಣ ಡ್ರಾಪ್, ಲಾರಿ ಅಣ್ಣ, ಅಣ್ಣ ಡ್ರಾಪ್ ಅಣ್ಣ. ಇಲ್ಲೆಲ್ಲ ಬಸ್ಗಳೆಲ್ಲ ನೋಡಿ ಗೈಸ್ ಹೆಂಗ್ ಓಡಾಡ್ತವೆ. ನಮ್ ಬಾಯ್ಸ್ ನೋಡಿ ಗೈಸ್, ನಮ್ ಬಾಯ್ಸ್ ನೋಡಿ. ಇವತ್ತು ನನ್ನ ಕೈಲಿ ಬ್ಯಾಗ್ ಒರ್ಸ್ದೆ, ಅವರೇ ಒಂಥರ ಒತ್ಕೋಯ್ತವ್ರೆ. ಇದು ನಾವು ಗಂಡೈಕ್ಳು ಒಬ್ರಿಗೊಬ್ರು ಕೊಟ್ಕೊಳ್ಳೋ ಅಂತ ರೆಸ್ಪೆಕ್ಟು, ಪ್ರೀತಿ, ಪ್ರೇಮ, ಒಂಥರ ಲವ್ ಗೈಸ್. ಗಂಡೈಕ್ಳು ಫ್ರೆಂಡ್ಶಿಪ್ಪೇ ಫ್ರೆಂಡ್ಶಿಪ್.
ಸಾಯ್ಸಂಗಿಲ್ಲ, ಬರೀ ಒಂದೇ ಐಟಮ್ ಸಾಯಿಸ್ಬಿಡ್ಬೇಕು ಆ ಥರ.
ಲೋ ಇಲ್ಲ ನೋಡ, ಕೆಮಿಕಲ್ ಆಫ್ the mixture ಹೋಯ್ತಾ ಇಲ್ಲಿ.
ಕೆಮಿಕಲ್ ಆಫ್ the mixer ಅಂದ್ರೆ
ನಿಂಗೆ ಗೊತ್ತಾಗಲ್ಲ, ನಿಂಗೆ ಇಂಗ್ಲೀಷ್.
ಲಾ ಭಾರಿ ಇಂಗ್ಲೀಷ್ ಮಾತಾಡೋಣಂತೆ ಕಲ ಇವನು.
ಯಾರು
ಇವ್ನು ಸಂಜೆ ನಾನು ಅಪ್ಪ ಅವನ್ ಇಂಗ್ಲೀಷ್ ಕೇಳಿ ಎಷ್ಟು ಜನ ಹುಡುಗಿರು ಮೂರ್ಛೆ ಹೊಂಟೋಗ್ಬಿಟ್ಟಿದಾರ ಕಣೆ. ಇಲ್ಲ ನೋಡ್ಲ ಹೆಂಗ್ ಎಂತ ಮಾತಾಡ್ತಾ ಇರೋದು ಲೇಡಿ.
ಅವ್ನು ಬಿಟ್ಟು ಮುಂದಕ್ಕೆ ಹೋಗೋ ಬಂದ.
ಉಣ್
ನಮ್ಗೆ ಹೆಂಗೆ ಎಂಟ್ರಿನೇ ಬೇಡ ಅವನು.
ರೈಟ್ ಲೆಫ್ಟ್ ಲೆಫ್ಟ್ ಮಗ
ನಮ್ಗೆ ನಮ್ ಗ್ಯಾಂಗಿಗೆ ಎಂಟ್ರಿನೇ ಬೇಡ ಬಾ ನೀನು. ಹಂಗೆ ನಡ್ಕೊಂಡಿದೀವಿ. ನಾನು ನನ್ನ ಏನೇ ಇಷ್ಟೊಂದು ಹಾಟಾಗಿ ಕಾಣಿಸ್ತೀವಿ ಇವತ್ತು ಲೇಡಿ? ಏನ್ ಇಷ್ಟೊಂದು ಹಾಟಾಗಿ ಕಾಣಿಸ್ತೀವಿ ಇವತ್ತು? ಏನ್ ಸಮಾಚಾರ? ಲಕ್ಸ್ ಸೋಪ್ ಹಾಕೊಂಡ್ ತೊಳ್ದ ಹೆಂಗೆ
ಇಲ್ಲ, ವಿಕ್ಸ್ ಸೋಪ್ ಹಾಕೊಂಡಾಗ
ಗೈಸ್? ಶೂ ಹಾಕೋದು ಹೆಂಗೆ ಅಂದ್ರೆ ಇಲ್ಲಿ ನೋಡಿ, ನನ್ನ ಮಿಸ್ಸಸ್ ನೋಡ್ಕಲೀರಿ.
ನೀನು ಈ ಜಲ ಎಲ್ಲಿ ನೋಡ್ತಾ ನೀನು?
ಗಂಧದ ಕಡ್ಡಿ
ಇರ್ಬೇಕ್ರಿ ಬುದ್ಧನ್.
ಗಂಧದ ಕಡ್ಡಿ ಗಂಧಲ ಗಂಧದ ಕಡ್ಡಿ ಅಣ್ಣ, ಏನಾರು ಒಂದ್ ಡೈಲಾಗ್ ಹೊಡಿಯಮ್ಮ ಹೆಂಗೆ?
ಛೇ, ಅವ್ನ್ ಫುಲ್ ಮಂಕಲ್ ಅವನ್ ಇವತ್ತು. ಇವತ್ತು ಗಂಧದ ಕಡ್ಡಿ ಹೊಡಿದೇನೆ ಮಂಕಲ್ ಅವನ್ ಇವತ್ತು.
ಏಯ್ ತಗವಾ, ಹುಡುಗಾಟ ಆಡ್ಬೇಡ್ರಿ ಇಬ್ರು. ಮಗನೇ ಹಿಂಗೆ ತೊಳ್ಬಿಡ್ತೀನಿ ನಾ.
ನೀವು ಎಂತ ಅಲ್ಕಾದ ಮಕ್ಕಳು ಅಂತ ಕಾಫಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ನನ್ನ ಮಕ್ಳೇ.
ಗಾಡಿ ತಡ್ದಿ ಹತ್ತಿಸು, ಕಾಫಿ ಗಂಧದ ಕಡ್ಡಿ ಎರಡು ಕೊಡ್ತೀವಿ.
ಗಂಧದ ಕಡ್ಡಿ ಅಣ್ಣ ನೋಡ.
ಇಲ್ಲ ನೀನ್ ಎಂಟಾಣಿ ಚಾಕ್ಲೇಟ್ ಕೊಡ್ಸಲ್ಲ ನಿನ್ಗೆ.
ಲಿಡೇ ಏಯ್ ಅದು ಟ್ರಕ್ ಬತ್ತದ ಮಗನೇ,
ಅಪ್ಪ ನಡಿಯಪ್ಪ ಮುಂದಕ್ಕೆ, ನೀನ್ ಮುಂದಕ್ಕೆ ನಡಿಯಪ್ಪ,
ತಳ್ಬಿಡ್ತೀನಿ ಮಗನೇ. ಭೂಮಿ ಇಲ್ಲ, ನೀನ್ ಭೂಮಿಗೆ ಬಾರ ನನ್ ಮಗನೇ, ಹೋಗು ಸಾಯಿ.
ನಡಿ. ನೀನು ಕಳ ಅರ್ಧಂಟ ನನ್ನ ಮನೆ ಭೂಮಿಗೆ.
ಹ್ಮ್ ನೀನ್ ಯಾರು?
ನಾನು ತುಂಬಾ ಬೇಕಾದವನು,
ಭೂಮಿಗೆ ಸಿಕ್ಕಾಪಟ್ಟೆ ಬೇಕಾದವನಂತ ಕಣಪ್ಪ ಇವನು.
ತುಂಬಾ ತುಂಬಾ ಯೂಸಬಲ್ ಐತಿ ನಾನು.
ಲೋಫರ್ ನನ್ ಮಗನೇ ಬಾ. ಹಾ, ಯೂಟ್ಯೂಬರ್ ಯೂಟ್ಯೂಬರ್ ಅಣ್ಣ, ನೀವ್ ಯಾವ ಊರವ್ರು? ಮಂಗಳೂರವ್ರಾ? ಗೋವಾಗ್ ಹೋಯ್ತವ್ನಿ ಗಾಡಿ ತಡ್ಕೊಂಡು. ಬೆಸ್ಟ್ ಆಫ್ ಲಕ್ ಹೇಳಿ. ಗೈಸ್, ಹೆಚ್ಚು ಕಮ್ಮಿ ಎರಡು ಕಿಲೋಮೀಟರ್ ಗಂಟ ನಡ್ಕೊ ಬಂದ ಒಂದೇ ಒಂದ್ ಗಾಡಿ ನಿಲ್ಸ್ತಲ್ಲ.
ಆ
ಥೂ, ಯಾರಿಗ್ ಬೇಕಾಗಿತ್ತು ಅನ್ಸ್ತಾ ಇದೆ. ಗೈಸ್, ಯಾರೋ ಒಂದ್ ಸಣ್ಣ ಇದ್ರ ಅವ್ರು ನಿಲ್ಸಿದ್ರು.
ಮೂರ್ ಸೀಟ್ ಒಂದ
ಅಣ್ಣ, ಎಲ್ಲಿ ತನಕ ಹೋಯ್ತೀರಾ?
ನಾನು ಇಲ್ಲಿ ಪಣಂಬೂರು ಕೊಯ್ಕಂಬಾಡಿ.
ಎಷ್ಟು ಕಿಲೋಮೀಟ್ರು?
ಇಲ್ಲಿಂದ ಎರಡು ಕಿಲೋಮೀಟರ್ ಅಷ್ಟೇ.
ಎರಡು ಕಿಲೋಮೀಟರ್. ಅಲ್ಲಿಂದ ಬೇರೆ ಟ್ರಕ್ಗಳು ಸಿಗ್ತಾವ?
ಎಲ್ಲಿ ಹೋಗ್ಲಿಕ್ಕೆ?
ಗೋವಾಗ್ ಹೋಗ್ಬೇಕು ಬೈಕ್ ಅಡ್ಡೆ ಹಾಕೊಂಡು.
ಹೋಗಾದ್ರೆ ನಿಮಗೆ ದೊಡ್ಡ ದೊಡ್ಡ ಲಾರಿ ಇಂಥ ಟ್ರಕ್ ಎಲ್ಲ ಸಿಗ್ತದೆ.
ಹಾ ಹಾ ಸಿಗ್ತಾವಾ? ಅಲ್ಲ ಬನ್ನಿ, ನಮ್ದು Sharath Kannadiga YouTube channel ಅಂತ ಅಣ್ಣ.
ಅಣ್ಣ, ಮೂರ್ ಸೀಟ್ ಆಗತ್ತಾ?
ಅತ್ತ ಇನ್ನೇನು
ಮೂರ್ ಸೀಟು ಸ್ವಲ್ಪ
ನಾನು ಇಲ್ಲೇ ಸಿಮೆಂಟ್ ಲಾರಿ.
ಇಲ್ಲೇ ಅಂತೆ.
ಆಯ್ತು ಆಯ್ತು, ಪರವಾಗಿಲ್ಲ.
ಅಯ್ಯೋ, ಯಾರ್ ತಡ್ದಿ ತಡ್ದಿ ಸಾಕಾಗೋಯ್ತು ಕಣಣ್ಣ ಅಷ್ಟೊದಿಂದ.
ಎಲ್ಲಿ ಎಲ್ಲಿಂದ ಬಂದದ್ದು?
ಮೈಸೂರಿಂದ ಬಂದದ್ದು ನಾವು.
ನಮ್ದು ಮೈಸೂರು.
ನೀವು ಮಂಗಳೂರವ್ರೇನಾ?
ನಾನು ಇಲ್ಲಿ ತಣ್ಣೀರ್ಬಾವಿ ಬೀಚ್ ಹತ್ರ.
ತಣ್ಣಿಗೋಗಿ. ಓಕೆ ಓಕೆ ಗೈಸ್, ಅಣ್ಣ ಒಂದು ಶಾರ್ಟ್ ಡ್ರಾಪ್ ಕೊಟ್ರು ಒಂದ್ ಎರಡು ಕಿಲೋಮೀಟರ್ ಅಷ್ಟು. Thank you ಅಣ್ಣ. ಲೇ ಲೇಡಿ, ನಿನ್ ಮೂತಿ ಥೂ ಮುದವಿ. ಬೆಳಗ್ ಬೆಳಗ್ಗೆ ಎದ್ದು ನಿನ್ ಮಕ ನೋಡಿದ್ನಲ್ಲ, ಅದಕ್ಕೆ ಯಾವ ಗಾಡಿನೂ ನಿಲ್ಸ್ತಲ್ಲ ಬಾ.
ಒಂದು
ಥೂ ಮುದವಿ. ಇಲ್ಲ, ಒಂದ್ ಲೇಡೀಸ್ ಬಟ್ಟೆ ಯಾರು ಹಾಕಲ್ಲ, ಡ್ರಾಪ್ ಕೊಡಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ. ಬರ್ಲ ಅತ್ಲಾ ಅತ್ಲಾ. ನಿಮ್ದು ಯಾವ ಊರಣ್ಣ? ಇ- ಇದೇ ಊರಣ್ಣ? ಯೂಟ್ಯೂಬ್ ಎಲ್ಲ ನೋಡಿದ್ದೀರಾ ಅಣ್ಣ?
ಯೂಟ್ಯೂಬಾ?
Sharath Kannadiga ಅಂತ ಟೈಪ್ ಮಾಡಿ ಬರ್ತದೆ. ಹಾ, ಗೋವಾವರೆಗೂ ಗಾಡಿ ತಡ್ಕೊ ಹೋಯ್ತಿದ್ದೀನಿ. ಹಾ, thank you ನಿಲ್ಸಿದ್ಕೆ ಅಣ್ಣ, ಸಿಕ್ಕಾಪಟ್ಟೆ. ಹಾ, thank you drop ಕೊಟ್ಟಿದ್ಕೆ.
A few moments later.
ತಪ್ಪೋ ತಪ್ಪು.
ಯೂಟ್ಯೂಬ್ ಎಲ್ಲ ನೋಡ್ತೀರಾ ಅಣ್ಣ? Sharath Kannadiga ಅಂತ ಯೂಟ್ಯೂಬರು, ಮೈಸೂರು. ಒಬ್ರು ಗಾಡಿನ ನಿಲ್ಸ್ತಲ್ಲ ಅಣ್ಣ. ಹಾ, ನಿಲ್ಸಲ್ಲ.
ಆ ಕಡೆ ಹೋದಲ್ಲ
ಎಷ್ಟು ಕಿಲೋಮೀಟರ್ ಐತೀರಾ ನೀವು ಇನ್ನೂ? ಎಲ್ಲಿ ಎಲ್ಲಿ ಹೋಗಿದ್ದೀರಾ? ಗೋವಾ? ಗೋವಾ ಕುಂದಾಪುರ.
ಗೋವಾ.
ಕುಂದಾಪುರದವರೆಗೂ ಇದ್ದೀರಾ? ಗೈಸ್, ಸದ್ಯ ಕುಂದಾಪುರದವರೆಗೂ ಡ್ರಾಪ್ ಸಿಕ್ತು. ನಾನು YouTube blogger, travelling blogger, family content blogger.
ಎದ್ದೇಳು ಮಂಜುನಾಥ ಏಳು.
ಹೇಳ ಬ್ರಾ, ಇಲ್ಲೇ ಮಲ್ಕತಿಯ ಹೆಂಗೆ ಕರ್ಕೊಯ್ತೀರ ನೋಡಿ ಅಣ್ಣ, ಇವನ್ನ ಕ್ಲೀನರ್ ಆಗಿ ಇಟ್ಕೊಬಿಡ್ರಿ. ಗೈಸ್, ನಾವು ಬಂದಿದ್ ಗಾಡಿ ಇದೆಯಾ ಇವಾಗ.
ಅಣ್ಣ, thank you drop ಮಾಡಿದ್ದಕ್ಕೆ.
ಇಲ್ಲಿ ನಾಷ್ಟ ಮಾಡ್ಕೊಂಡು ಇವಾಗ ಕುಂದಾಪುರದಲ್ಲಿ ಅವೇ ಎಕ್ಸಾಕ್ಟ್ ಆಗಿ ಇವಾಗ ಟೈಮು ಹತ್ತು ಗಂಟೆ ಹದಿನೈದು ನಿಮಿಷ ಆಗದೆ, ಇನ್ನೂ ತಿಂಡಿ ಮಾಡಿಲ್ಲ. ಯಾವ್ದೋ ಒಂದು ಹೋಟ್ಲಲ್ಲಿ ತಿಂಡಿ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿಂದ ನೆಕ್ಸ್ಟ್ ಟಾರ್ಗೆಟ್ ಗೋವಾ. ಗೈಸ್, ಎಲ್ಲರೂ ಅರ್ಧ ಅರ್ಧ ಕೆಜಿ ಮೇವು ತಿನ್ಕೊಂಡ ಮೇವು ತಿನ್ಕೊಂಡು ಇವಾಗ ಇಲ್ಲಿಂದ ಗೋವಾಗೆ ಗಾಡಿ ಸಿಕ್ಕಿದ್ರೆ ನಮ್ ಪುಣ್ಯ. ಇಲ್ಲ ಹಿಂಗೆ ಅಲ್ಕೊಂಡು ಇವತ್ತು ಇಲ್ಲೇ ಎಲ್ಲಾರು ಉಳ್ಕೋಬೇಕೈತೆ ಅಷ್ಟೇ ಮಧ್ಯದಲ್ಲಿ. ಲೇಡಿ ಗಂಧದ ಕಡ್ಡಿ ಅಣ್ಣ ಯಾಕೆ ಹಿಂಗ
I am sorry, I am not walking. I am full speed.
ಅಲ್ಲ, ಇನ್ನೊಂದೆರಡು ಗಂಧ ಕಡ್ಡಿ ಎಸಿಸೋ ನೋಡ್ಲ.
Sorry dude.
I am not ಪೆಟ್ಟು ಗಿಟ್ಟು ಅನ್ಕೊಂಡು ಇಂಗ್ಲೀಷ್ ಎಲ್ಲ ಮಾತಾಡ್ತಾರೆ.
ಏ ವಾಟ್ ಯಾರ್.
ಇವ್ನ್ ಜಾಸ್ತಿ ಗಂಧದ ಕಡೆ ಹೊಡೆದಿರಕ್ಕೆ ಹಿಂಗ್ ಆಡ್ತಿರೋದು ಇವನು.
ಇನ್ ಸತ್ರು ನನ್ನ ಲೈಫಲ್ಲಿ ಬರಲ್ಲ ಅನ್ಕೊಳ್ಳಿ ಹಿಂಗಂತೂ. ಯಪ್ಪ, ಈ ಬಿಸಿಲು ಬಿಸಿಲು ಹಾಕ ಸರಿಯಾಗಿ ಹರಿತೈತೆ. ಒಂದೇ ಒಂದ್ ಗಾಡಿನೂ ನಿಲ್ಸ್ತಾನ ನಿಲ್ಸೋಣ. Bro, I am famous YouTuber in Karnataka.
Okay okay
Famous famous YouTuber Karnataka. Guys, Maravanthe beach ನೋಡಿ, ಸಕ್ಕತ್ತಾಗದೆ ವ್ಯೂ ಮಾತ್ರ ಬೆಂಕಿ. ಮರವಂತೆ ಬೀಚ್ ಗೈಸ್ ಇದು. ಗೋವಾಗ್ ಹೋಗೋ ರೋಡಲ್ಲಿ ಇದು ಸಿಗೋದು. Thanks for dropping.
okay, welcome welcome.
Thank you, thank you bro.
Thank you, thank you.
Nice to meet you. Thank you. ಗಂಡಂಗೋಸ್ಕರ ಇಷ್ಟು ಹೆಲ್ಪ್ ಗೈಸ್. ನನ್ನ ಹೆಂಡತಿ, ನನ್ನ ಮಿಸ್ಸಸ್ ಎಂತ ಮಿಸ್ಸಸ್ ಅಂದ್ರೆ ನನ್ ಕೈಲಿ ಬ್ಯಾಗೇ ಕೊಟ್ಟಿಲ್ಲ. ನನ್ನ ಕುಚಿಕಗಳು ಇವ್ರಿಬ್ರುವೆ. ಗೆಳೆಯ ನೀನೇ ಗೆಳೆಯ, ನೀನ್ ಸತ್ರೆ ನೀನ್
ಮಗನೇ
ಬ್ಯಾಗ್ ಹೊತ್ಕೊಂಡು ಡೌ ಮಾಡ್ತಾರೆ.
ಸತ್ರೆ ನಿನ್ ತಿಥಿಗೆ ಇಪ್ಪತ್ತೈದು ಕೆಜಿ ಅಕ್ಕಿ ಮೂಟೆ ಫ್ರೀ ಕೊಡಿಸ್ತೀನಿ ಕಣ ನಿಮ್ಮ ಮನೆಯವ್ರಿಗೆ.
ಮಗನೇ, ನೀನ್ ಸತ್ರ ಇಡೀ ಊರಿಗೆ ಊಟ ಹಾಕಿಸ್ತೀನಿ ನಾನು. ನೀನ್ ಬೇಗ ಸಾಯಿ ಡಬ್ಬನ ಮತ್ತೆ.
ಗೈಸ್, ಈ ಟ್ರಕ್ ಅವರು ನಮ್ಗೆ ಡ್ರಾಪ್ ಕೊಡ್ತವ್ರೆ. ಇಲ್ಲಿಂದ ನಾವು ಮುರುಡೇಶ್ವರದ ಹತ್ರ ಹತ್ತಿದ್ದು ಇವ್ರ ಟ್ರಕ್ನ. ಮುರುಡೇಶ್ವರದಿಂದ ಇವಾಗ ಇತ್ತಾಗೆ ಗೋಕರ್ಣದವರೆಗೂ ಕೊಡ್ತೀನಿ ಅಂದವ್ರೆ. ನೋಡವ ಏನೈತೆ ಅಂತ. ಸಿಕ್ಕಾಪಟ್ಟೆ ಸುಸ್ತಾಯ್ತದೆ ಅನ್ಕೊಳ್ಳಿ ಇವಾಗ. ಇಲ್ಲ, ಟೈಮ್ ಎಷ್ಟವೆ?
ಮೂರು ಎಂಟು.
ಮೂರ್ ಗಂಟೆ ಎಂಟು ನಿಮಿಷ ಆಗದೆ. ಇವತ್ತು ಗೋವಾ ತಲುಪಲ್ಲ ನಾವು. ಬಿಸಿಲಲ್ಲಿ ನಡ್ದವಿ ನಡ್ದವಿ ನಡ್ದವಿ, ಅಪ್ಪ ಹೆಣ ಬಿದೋಗದೆ ನಮ್ದು. ಆಯ್ತು, thank you, ಸಿಗದ ಮತ್ತೆ. ಲೋ, ನಿಮ್ಮಂತ ಫ್ರೆಂಡ್ಸು ಯಾರಿಗೂ ಬೇಡ. ನನ್ ಚಪ್ಪಲಿನ ಇಲ್ಲೊಂದ್ ಬಿಸಾಕಿ, ಅಲ್ಲಿ ನೋಡು ಅಲ್ಲೊಂದ್ ಬಿಸಾಕವ್ರೆ. ಗೈಸ್, ನಾವಿವಾಗ ಎಕ್ಸಾಕ್ಟ್ ಆಗಿ ಕುಮಟದಲ್ಲವಿ. ಇಲ್ಲ, ಟೈಮ್ ಎಷ್ಟಲ? ಟೈಮ್ ಎಷ್ಟು?
ನಾಲ್ಕು ನಲ್ವತ್ತೇಳು.
ತೂ ಮೂದೇವಿ ಕಣೋ.
ನಾಲ್ಕು ಹದಿನೇಳು.
ಅಪ್ಪ ವಾಚ್ ಕಟ್ಕೊಬಿಟ್ಟು ಟೈಮಿಂಗ್.
ಗೈಸ್, ನಾ ನಾಲ್ಕು ಹದಿನೇಳು ಆಗದೆ ಟೈಮು ಇವಾಗ. ಕುಮಟಾಯಿಂದ ಗೋವಾಗೆ ಟ್ರೈನಲ್ಲಿ ಹೊಂಟೋಯ್ತೀವಿ. ಯಾಕಂದ್ರೆ ಅಲ್ಲಿ ಟ್ರಕ್ಗಳೆಲ್ಲ ತಡ್ದಿ ತಡ್ದಿ ದಯವಿಟ್ಟು ಯಾರು ಬರಕ್ ಹೋಗ್ಬೇಡಿ, ಡ್ರಾಪ್ ಕೇಳ್ಕೊಂಡು ಅಲ್ಲಿ ಇಲ್ಲಿ ಹೊಂಟೋಯ್ತೀವಿ ಅಂತ ನಾವು ಸಿಕ್ಕಾಪಟ್ಟೆ ಅನ್ಭವಿಸ್ಬಿಟ್ಟವಿ. ಬಿಸಿಲಲ್ಲಿ ಎಷ್ಟೆಷ್ಟೋ ನಡೆದ್ಬಿಟ್ಟವನಿ. ಇವಾಗ ಯಾವುದೋ ಒಂದು ದಾರಿಲಿ ರೈಲ್ವೆ ಸ್ಟೇಷನ್ ಸಿಕ್ಕುತ್ತೆ ಅನ್ಕ ನಡ್ಕೊ ಹೋಯ್ತಾವಿ. ಕುಮಟದಿಂದ ಗೋವಾಗೆ ಟ್ರೈನಲ್ಲಿ ಹೋಗ್ಬೇಕು. ಗಾಡಿಗಳೇ ನಿಲ್ಸ್ತಿರ್ಲಿಲ್ಲ. ಎರಡು ದಿವಸ ಆಯ್ತು ನಾವು ಮನೆ ಬಿಟ್ಟು ಬಂದು, ಇನ್ನೂ ಗೋವಾ ತಲುಪನೇ ಇಲ್ಲ ನೋಡಿ. ಆಲ್ರೆಡಿ ನಾಲ್ಕು ಕಾಲಾಗದೆ.
ಗೈಸ್, ಕುಮಟಾ ರೈಲ್ವೆ ಸ್ಟೇಷನ್ ಬಂದೇವಿ. ರವಿ ಕುಮಟಾ ಅನ್ನೋರು ನೆನಪಾಯ್ತವ್ರೆ. ಅಲ್ಲ, ಕುಮಟಾ ರೈಲ್ವೆ ರೈಲ್ವೆ ಸ್ಟೇಷನ್ ಈ ತರನು ಇರ್ತದೆ ನೋಡಿ ಬೇಕಿದ್ರೆ. ಇದು ಸ್ಟೇಷನ್ ಇದು. ಇಲ್ಲಿ ನೋಡಿ, ಈ ಕಡೆ ಟ್ರೈನ್ ಹೋಗೋದು. ಸೀರಿಯಸ್ ಆಗಿ ಈ ತರ ರೈಲ್ವೆ ಸ್ಟೇಷನ್ ಇಲ್ಲಿ ನೋಡಿ. ನಮ್ಮಲ್ಲಿ ಕಾಡು ದಾರಿ ಅನ್ಕೊಳ್ಳಿ, ಪೂರ್ತಿ ಕಾಡು ದಾರಿಗಳು. ನಮ್ಮ ಮೈಸೂರು ರೈಲ್ವೆ ಸ್ಟೇಷನ್ ಎಲ್ಲ ಹೆಂಗಿರ್ತವೆ, ಈ ಕಡೆ ಎಲ್ಲ ನೋಡಿ ಡೆವಲಪ್ಮೆಂಟೇ ಇಲ್ಲ. ಗೈಸ್, ಕೊನೆಗೂ ಟ್ರೈನ್ ಬಂತು. ಲೇಡಿ ಅತ್ತಮ್ಮಿ, ಗೋವಾ ಹೋಗಮ್ಮ. ನಮ್ಮ ಲೇಡಿ ಕರ್ಕೊಂಡು ಗೋವಾ ಹೋಗೋದೆ. ಗೈಸ್, ಕೊನೆಗೂ ಗೋವಾ ಟ್ರೈನ್ ಹತ್ತಿದ ಹುಡುಗರು ಗೋವಾದಲ್ಲಿ ಏನು ಮಾಡುತ್ತಾರೆ ಎಂದು ವೀಕ್ಷಿಸಬೇಕಾದರೆ ಪೂರ್ತಿ ವಿಡಿಯೋವನ್ನು ವೀಕ್ಷಿಸಿ. Guys, what a view, crazy view ನೋಡ್ಕೊಂಬಿಡಿ. ಅಬ್ಬಬ್ಬಬ್ಬಬ್ಬ, ವ್ಯೂ ನೋಡಿ ಹೆಂಗೈತೆ. ಅಲ್ಲ, ವ್ಯೂಗೆ ಕಾಸು ಕೊಡ್ಬೇಕು ಗೋವಾಗಿಂದ. ಅಣ್ಣ ಸಂಜುವಣ, ನಿದ್ದೆಗಾಗೆ ಹುಟ್ಟಿ ನಿದ್ದೆಗಾಗೆ ಸುತ್ತೈತೆ ಕಣಣ್ಣ. ಗೋವಾ ಬತ್ತು ಎದ್ರಣ ಇದು ಯಾಕಣ ಇನ್ನೂ ಹಿಂಗೆ ಮಲಗಿದೆ? ಗೈಸ್, ಇಲ್ಲಿ ನೋಡಿ, ಇನ್ನೂ ಹಿಂಗೆ ಬಿದ್ದಿ ನಿದ್ದೆಗಾಗಿ ಹುಟ್ಬಿಟ್ಟಿದ್ಯಾ ಕಣಣ್ಣ. ನಿನ್ಗೂ ನಿದ್ಗೂ ಏನಾಗಿದ್ದು? ತಂದೆ ಗಂಡ ಇರ್ಬೇಕಾದ್ರೆ ಇನ್ನೊಬ್ಳು ಸೌಂತಿಗೆ ಮೆಸೇಜ್ ಮಾಡ್ತೇನೆ.
ಗೋವಾ ಏನೋ ಗೋವಾ ಇದೇನಾ?
ಹ್ಮ್ ಗೋವಾ ಬತ್ತು ಕಣ್ ಬಾ ಬರಲೇ ಲೇಡಿ. ಗೈಸ್, ನಾವು ಮೂರ್ ಜನ ಇವಾಗ ಗೋವಾದಲ್ಲವಿ. Welcome to Goa. Guys, Goa ಗಲ್ಲಿ ಗಲ್ಲಿಗಳಲ್ಲಿ ನಡ್ಕ ಹೋಯ್ತಾವೆ. ಗೋವಾಗೇನೋ ಬಂದ್ಬಿಟ್ಟು ಟ್ರೈನಲ್ಲಿ. ಇಲ್ಲಿಂದ ನಾವು ಬಾಗಾ ಬೀಚ್ಗೆ ಹೋಗ್ಬೇಕು ಅಂದ್ರೆ ಎರಡ್ ಸಾವಿರ ರೂಪಾಯಿ ಕೇಳ್ತವ್ರೆ ಟ್ಯಾಕ್ಸಿಗೆ ಅನ್ಕೊಂಡು. ಮತ್ತೆ ಗೋವಾದಲ್ಲಿ ಟ್ಯಾಕ್ಸಿ, ಓಲಾ, ಊಬರು ಎಲ್ಲ ಬ್ಯಾನ್ ಮಾಡ್ಬಿಟ್ಟವ್ರೆ. ಇಲ್ಲಿ ಅವ್ಯಾವೂ ಇಲ್ಲ. ಲೋಕಲ್ ಟ್ಯಾಕ್ಸಿ ಅಂದ್ರೆ ಅವ್ರವ್ರ ಹತ್ರನೇ ಹೋಗ್ಬಿಟ್ಟು ಅಲ್ಲಿ ನಂಗೆ ಡ್ರಾಪ್ ಕೇಳ್ಕೋಬೇಕು. ಎರಡು ಸಾವಿರ ಕೇಳಿದ್ರು ಟ್ಯಾಕ್ಸಿಗೆ. ಮತ್ತೆ ಬೈಕ್ ರೆಂಟು ಲೈಸೆನ್ಸ್ ಇಲ್ಲ ಅಂದ್ರೆ ಕೊಡೋದೇ ಇಲ್ಲ. ಗೈಸ್, ನಾವು ಯಾವುದೋ ಒಂದು ಜಾಗದಲ್ಲಿ ಇಲ್ಲ, ಆ ಮಡಗೋನ್ ಅಂತಾನೆ ಯಾವುದೋ ಒಂದು ಇದ್ರ ತಾವು ಇಲ್ಲಿ ಇಳ್ಕೊಂಡು ರೈಲ್ವೆ ಸ್ಟೇಷನ್ ಅಲ್ಲಿ. ಅಲ್ಲಿಂದ ಯಾವುದೋ ಒಂದು ದೊಡ್ಡ ಬಸ್ ಸ್ಟ್ಯಾಂಡ್ ಕರ್ಕೊಯ್ತೀನಿ ಅಂತ ಮೂವತ್ತು ರೂಪಾಯಿ ಬಸ್ಸಿಗೆ ಇಸ್ಕೊಂಡ್ರು. ಇವಾಗ ಅಲ್ಲಿಂದ ಕದಂಬ ಟ್ರಾನ್ಸ್ಪೋರ್ಟ್ ಅಂತ ಯಾವುದೋ ಒಂದು ಬಸ್ಸಲ್ಲಿ ಹತ್ಕೊಂಡು ಪಣ್ಜಿಮ್ಗೆ ಹೋಯ್ತಾವಿ. ಪಣ್ಜಿಮಿಂದ ಬಾಗಾ ಬೀಚ್ ಇನ್ನೊಂದು ಬಸ್ ಹತ್ಬೇಕಂತೆ.
ಎಷ್ಟು
ಇದಕ್ಕೆ ನೂರೈವತ್ತು ರೂಪಾಯಿ ಆಯ್ತು ಮೂರು ಜನಕ್ಕೆ. ಹಂಗೆ ಮಾತಾಡ್ತಾ ಇದ್ರು.
I teach you you English? No no bad person. I not I am not teaching.
Lady, ಒಂದ್ ಗಂಧದ ಕಡ್ಡಿ ತಗೊಟ್ಟು ನೀನ್ ಇಂಗ್ಲೀಷ್ ಕಲ್ಸ್ಕೊಡ್ಬೇಡ ನಾನು.
I am not. Shoes ಹೇಳ್ರಿ, ಶೂಸು ಇಲ್ಲಿ ಸರದ ಚಪ್ಪಲಿ ಹೇಳ್ತೀನಿ ಮಗನೇ.
ನಿನ್
I I I slap you my shoe, you slap.
ಏ, I don't care, but ಒಂದು ಗಂಧದ ಕಡ್ಡಿ ಫುಲ್ ಇಂಗ್ಲಿಷ್ ಲ್ಯಾಂಗ್ವೇಜ್.
lady, ಏನನ್ನ
ಅದನ್ನ ನಾನು ತಗ್ಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಬೇರೆ ಕಡೆ ಮಕ್ಳ. ಏ ನೋ ನೋ ನೋ, ಆಫ್ಲೈನ್ ಗುಂಡು, ಆಫ್ಲೈನ್ ಗುಂಡು, you know
ಹೇಳೋರು.
No online, online ಗುಂಡು, any time ಗುಂಡು.
you know offline ಗುಂಡು. No no online no, offline no ಗುಂಡು.
ಗೈಸ್, ಪಣ್ಜಿಮಿಂದ ಇವಾಗ ಬಾಗಾ ಬೀಚ್ಗೆ ಒಂದು ಟ್ಯಾಕ್ಸಿ ಮಾಡ್ಕೊ ಹೋಯ್ತಾವಿ. ಇದೇ ಇದ್ರಲ್ಲಿ ಪಣ್ಜಿಮಿಂದ ಬಾಗಾ ಬೀಚ್ ಗಂಟ ಐನೂರು ರೂಪಾಯಿ ಕೊಟ್ಟು ಹೋಯ್ತಾವಿ. ಗೈಸ್, ಕೊನೆಗೂ ನನ್ನ ಮಿಸ್ಸಸ್ ಅನ್ನ ಕರ್ಕೊಂಡು, ನಮ್ಮ ಅತ್ತೆ ಮಗನ್ ಕರ್ಕೊಂಡು ಗೋವಾಗ್ ಬಂದ್ಬಿಟ್ಟೆ.
ಇಲ್ಲಿಂದ ಬಾಗಾ ಬೀಚ್ ಬರೀ ಒಂದ್ ಕಿಲೋಮೀಟರ್ ಅಷ್ಟೇ. ಇನ್ನೂ ರೂಮಲ್ಲಿ ಉಳ್ಕೊಂಡಿಲ್ಲ. ಇವಾಗ ಟೈಮು ಒಂಬತ್ತು ಗಂಟೆ ನಲ್ವತ್ತೊಂದು ನಿಮಿಷ ಆಗದೆ. ಕೊನೆಗೂ ಗೋವಾಗೆ ಬಂದೆ guys.
A few moments later.
Guys, we got ಅಂದ್ರೆ ನಮಗೆ ಒಬ್ರು ಎರಡು ಕೆಂಚ್ ಪರಂಗಿಗಳು ಸಿಕ್ಕವ್ರೆ, foreigners. Hi, say hi bro.
Hello.
Your name?
Martin.
Yeah, Your name?
Your name?
Andrew.
Andrew, yeah. You're from?
I'm from U K.
U K?
From Ireland.
From Ireland. Okay, nice to meet you bro.
Nice to meet you too.
Will see you soon.
Have a good time.
Have a good time. You too.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.